ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ನಾನು ಸಂಜೆ ಮುಂದೆ ಟೀ ಜೊತೆ ಈ ತುಪ್ರಿಕಾಯಿ ಬಜ್ಜಿ ಮಾಡಾಕತ್ತೀನಿ ನೋಡಿರಿ. ಒಂದು ತುಪ್ರಿಕಾಯಿ ತೊಗೊಂಡೇನಿ. ಇದಕ್ಕೆ ಮತ್ತು ಹಸಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ತೊಗೊಂಡೇನಿ ರೀ. ಮತ್ತು ಕಡಲೆ ಹಿಟ್ಟು ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟು ತೊಗೊಂಡೇನಿ. ಇದಕ್ಕೆ ನಾನು ಈಗ ಅಜ್ವಾನನ ಹಾಕೇನಿ ರೀ. ಈಗ ಮಿಕ್ಸಿ ಒಳಗೆ ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕಿ ಮಿಕ್ಸಿ ಒಳಗೆ ಸಣ್ಣಗೆ ಪೇಸ್ಟ್ ಮಾಡ್ಕೋತೇನೆ ರೀ ಇದನ್ನು. ಇವು ನಮ್ಮ ಕಡೆ ಸ್ಪೆಷಲ್ ನೋಡಿರಿ ತುಪ್ರಿಕಾಯಿ ಬಜ್ಜಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ, ಬಾಯಾಗಿಟ್ರೆ ಕರಗಬೇಕು ಹಂಗಾಗಿರ್ತಾವೆ ನೋಡಿರಿ ಬಜ್ಜಿ. ಈಗ ನಾನು ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೊಂಡೇನಿ. ಇವು ಹಸಿಮೆಣ್ಸಿನ್ಕಾಯಿ ಭಾಳ ಖಾರ ಅದಾವೆ ರೀ. ನಾನು ಇದನ್ನು ನೋಡಿ ರುಚಿ ನೋಡಿ ನೋಡೇ ಖಾರ ಹಾಕ್ತೀನಿ, ಯಾಕಂದ್ರೆ ಖಾರ ಭಾಳ ಅದಾವು. ನಾನು ಒಂದು 5-6 ಮೆಣ್ಸಿನ್ಕಾಯಿ ತೊಗೊಂಡಿದ್ದೆ, ಅವು ಖಾರ ಭಾಳ ಇದ್ದದ್ದಕ್ಕೆ ನೋಡಿ ನೋಡಿ ಹಾಕ್ತೀನಿ ರೀ. ಈಗ ಇದಕ್ಕೆ ನಾನು ಒಂದು ಚಿಟ್ಕೆ ಅಷ್ಟು ಸೋಡಾ ಪುಡಿ ಹಾಕೇನಿ ರೀ. ಈಗ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಯಾಕೆ ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸಿ ಒಂದು 5ರಿಂದ 10 ನಿಮಿಷ ಇದನ್ನು ನೆನೆಯಾಕೆ ಬಿಡ್ಬೇಕು ರೀ ಇದನ್ನು ಹಿಟ್ಟು. ಈಗ ಇದು ಒಂದು 10 ನಿಮಿಷ ನೆನೀಲಿ ರೀ. ಈ ಕಡೆ ನಾನು ತುಪ್ರಿಕಾಯಿನ ದುಂಡಗೆ ಹೆಚ್ಕೋತೇನೆ ನೋಡಿರಿ. ಈ ಥರ ಹೆಚ್ಕೊಂಡೇನಿ. ಈಗ ನಾನು ಇದು ಹಿಟ್ಟು ನೆನೆದೈತಿ, ಈಗ ನಾನು ಬಜ್ಜಿ ಮಾಡ್ತೇನೆ ರೀ. ಈ ಕಡೆ ಎಣ್ಣೆನೂ ಕಾಯಕ್ಕಿಟ್ಟೇನಿ ನೋಡಿರಿ. ಎಣ್ಣೆ ಕಾದೈತಿ. ನಾನು ಇವನ್ನ ತುಪ್ರಿಕಾಯಿನ ಹಿಟ್ಟಿನೊಳಗನ ಈ ಥರ ಅದ್ದಿ ಅದ್ದಿ ಎಣ್ಣೆ ಒಳಗನ ಹಾಕ್ತೇನೆ. ಮಾಡಿ ನೋಡಿರಿ ಒಂದು ಸಲಾರ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ ಇವು ತುಪ್ರಿಕಾಯಿ ಬಜ್ಜಿ. ತುಪ್ರಿಕಾಯಿನ ತುಪ್ಪ ತಿಂದಷ್ಟು ರುಚಿ ಅಂತ ಹೇಳ್ತಾರೆ. ಆರೋಗ್ಯಕ್ಕೂ ಒಳ್ಳೇದ್ರಿ ಇದು ತುಪ್ರಿಕಾಯಿ. ನಾನೀಗ ಇವನ್ನ ಒಂದು 6-6 7-7 ತೊಗೊಂಡು ಎಣ್ಣೆ ಒಳಗೆ ಹಾಕಿ ಕರದು ತೆಗಿತೇನೆ ರೀ. ಒಣ ಖಾರ ಹಾಕಿನೂ ಮಾಡ್ಬೋದು, ಆದ್ರೆ ಹಸಿ ಖಾರ ಹಾಕಿ ಮಾಡಿದ್ದು ಟೇಸ್ಟ್ ಆಗಿರ್ತಾವೆ ರೀ ಇವು ಬಜ್ಜಿ. ನೋಡಿರಿ, ಇವು ಕೆಂಪಾಗುವಂಗೆ ಕರಿಬೇಕ್ರಿ ಇವನ್ನ.
ಮ್ಯಾಲೆ ಗರಿ ಗರಿ, ಒಳಗೆ ತುಪ್ರಿಕಾಯಿ ಇರ್ತೈತಲ್ರಿ, ಸ್ಮೂತಾಗಿ ಬಾಯಿ ಒಳಗಿಟ್ರೆ ಕರಗಬೇಕು, ಹಾಗಾಗಿರ್ತಾವೆ ಇವು. ನೋಡಿರಿ, ಇಷ್ಟಾದ್ರೆ ಸಾಕು. ಈಗ ಇವನ್ನ ತೆಗಿತೇನೆ ನಾನು. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ರೀತಿ ಅಷ್ಟನ್ನು ಹಾಕಿ ನಾನು ಕರೆದು ಇವು ಬಜ್ಜಿ ಮಾಡ್ತೇನೆ. ಇದ್ರದ್ದು ಪಲ್ಯನೂ ಭಾಳ ರುಚಿಯಾಗಿರ್ತೈತಿ ಮತ್ತು ಈ ತುಪ್ರಿಕಾಯ್ದು ಪಾಯಸನೂ ಮಾಡ್ತಾರೆ ರೀ. ಆರೋಗ್ಯಕ್ಕೆ ಭಾಳ ಒಳ್ಳೇದಿದೆ ತುಪ್ರಿಕಾಯಿ. ನಾನು ಈಗ ಚಾಕನು ಇಟ್ಟಿದ್ದೆ ರೀ ಈ ಕಡೆ, ಚಾನು ರೆಡಿ ಆಗೈತಿ. ಈಗ ನಾವು ಟೀ ಜೊತೆ ಬಜ್ಜಿನ ತಿಂತೇವೆ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.